ಮಹಾಭಾರತ ವಸ್ತ್ರಾಪಹರಣದ ಸಮಯದಲ್ಲಿ ದ್ರೌಪದಿ ಶ್ರೀಕೃಷ್ಣನನ್ನೇ ಏಕೆ ಕರೆದಳು? ದ್ರೌಪದಿಯ ಕರೆಗಾಗಿ ಕೃಷ್ಣ ಕಾಯುತ್ತಿದ್ದುದು ಏಕೆ? ಮಹಾಭಾರತ ಯುದ್ಧಕ್ಕೂ ಮುನ್ನ ಜೂಜಾಟ ನಡೆದಾಗ ಆ ಸಭೆಯಲ್ಲಿ ಪಾಂಡವರು, ಕೌರವರು, ಹಿರಿಯರು ಸೇರಿದಂತೆ ಇಡೀ ಸಭೆಯೇ ತುಂಬಿದ್ದರೂ ಅಲ್ಲಿ ಶ್ರೀಕೃಷ್ಣ ಮಾತ್ರ ಇರಲಿಲ್ಲ. ಶ್ರೀಕೃಷ್ಣ ಈ ಸಭೆಯಲ್ಲಿ ಕಾಣಿಸಿಕೊಳ್ಳದೆ ಇರಲು ಕಾರಣವೇನು? ದ್ರೌಪದಿ ಕರೆದಾಗ ಮಾತ್ರ ಶ್ರೀಕೃಷ್ಣ ಏಕೆ ಬರುತ್ತಾನೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಹಾಭಾರತ ಯುದ್ಧ ಪ್ರಾರಂಭವಾಗಲು ದ್ರೌಪದಿಯ ವಸ್ತ್ರಾಪಹರಣವು ಒಂದು ರೀತಿಯಲ್ಲಿ ಕಾರಣವೆಂದು ಹೇಳಲಾಗುತ್ತದೆ. ದ್ರೌಪದಿಯ ವಸ್ತ್ರಾಪಹರಣವನ್ನು ಪ್ರಸ್ತಾಪಿಸಿದಾಗಲೆಲ್ಲ ಅದು ಮಹಿಳೆಯ ವಿರುದ್ಧದ ಅತ್ಯಂತ ಕ್ರೂರ ಅಪರಾಧಗಳಲ್ಲಿ ಒಂದೆಂದು ಗುರುತಿಸಲಾಗುತ್ತದೆ. ದ್ರೌಪದಿಯ ವಸ್ತ್ರಾಪಹರಣದ ಘಟನೆಯ ನಂತರ ಶ್ರೀಕೃಷ್ಣನು ಪಾಂಡವರಿಗೆ ನ್ಯಾಯವನ್ನು ಪಡೆಯಲು ಯುದ್ಧದ ಮಾರ್ಗವನ್ನು ತೋರಿಸಿದನು. ಶ್ರೀಕೃಷ್ಣ ಪಾಂಡವರನ್ನು ಕುರಿತು ಈಗ ಯುದ್ಧ ಕೇವಲ ಆಸ್ತಿ, ರಾಜ್ಯ ಅಥವಾ ಹಕ್ಕುಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಆದರೆ ಮಹಿಳೆಯ ದೌರ್ಜನ್ಯದ ವಿರುದ್ಧ ಕೂಡ ಆಗಬೇಕೆಂದು ಹೇಳಿದ್ದನು. ಈ ಅವಮಾನದ ಪ್ರತೀಕಾರವು ಯುಗಯುಗಾಂತರಗಳ ಪಾಠವಾಗಿ ನೆನಪಿನಲ್ಲಿ ಉಳಿಯುತ್ತದೆ. ಆದ್ದರಿಂದ ಯುದ್ಧ ಮಾಡಬೇಕೆಂದು ಹೇಳುತ್ತಾನೆ. ಮಹಾಭಾರತದಲ್ಲಿ ಪಾಂಡವರು ಜೂಜಿನ ಆಟದಲ್ಲಿ ಕೌರವರ ಕೈಯಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಶಕುನಿ ಮತ್ತು ದುರ್ಯೋಧನರ ಪ್ರಚೋದನೆಯಿಂದ ಯುಧಿಷ್ಠಿರನು ದ್ರೌಪದಿಯನ್ನು ಪಣಕ್ಕಿಟ್ಟನು. ದುರ್ಯೋಧನನ ಆದೇಶದ ಮೇರೆಗೆ ದುಶ್ಯಾಸನನು ದ್ರೌಪದಿಯ ಕೂದಲುಗಳನ್ನು ಎಳೆದುಕೊಂಡು ಆ ಸ್ಥಾನಕ್ಕೆ ಕರೆದು ತಂದನು. ದ್ರೌಪದಿ ತನ್ನನ್ನು ದುಶ್ಯಾಸನನ ಕಪಿಮುಷ್ಟಿಯಿಂದ ಬಿಡಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನಿಸಿದಳು, ಆದರೆ ಆಕೆಗೆ ಸಾಧ್ಯವಾಗಲಿಲ್ಲ. ಮಹಾಭಾರತದ ಜೂಜಿನ ಆಟದಲ್ಲಿ ಯುಧಿಷ್ಠಿರನು ದ್ರೌಪದಿಯನ್ನು ಪಣಕ್ಕಿಟ್ಟು ಸೋತನು. ಆ ಸಮಯದಲ್ಲಿ ದುರ್ಯೋಧನನ ಆಜ್ಞೆಯಂತೆ ದುಶ್ಯಾಸನನು ದ್ರೌಪದಿಯ ಕೂದಲನ್ನು ಹಿಡಿದು ಎಳೆದುಕೊಂಡು ಸಭೆಗೆ ಕರೆತಂದನು. ಅಲ್ಲಿ ದ್ರೌಪದಿಯನ್ನು ಅವಮಾನಿಸುವಾಗ ಭೀಷ್ಮ ಪಿತಾಮಹ, ದ್ರೋಣಾಚಾರ್ಯ ಮತ್ತು ವಿದುರರಂತಹ ಮಹಾನ್ ವ್ಯಕ್ತಿಗಳು ತಲೆಬಾಗಿ ಮೌನವಾಗಿ ಕುಳಿತಿದ್ದರು. ಉದ್ಧವಗೀತೆ ಅಥವಾ ಉದ್ಧವ ಭಾಗವತ ಪ್ರಕಾರ ಶ್ರೀಕೃಷ್ಣನ ಸ್ನೇಹಿತ ಮತ್ತು ಸೋದರ ಸಂಬಂಧಿ ಉದ್ಧವನು ದ್ರೌಪದಿಯ ವಸ್ತ್ರಾಪಹರಣದ ಬಗ್ಗೆ ಶ್ರೀಕೃಷ್ಣನಿಗೆ ಅನೇಕ ಜ್ವಲಂತ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಉದ್ಧವ ಗೀತೆ ಪ್ರಕಾರ ಶ್ರೀಕೃಷ್ಣನ ಸ್ನೇಹಿತ ಉದ್ಧವ ಆತನನ್ನು ಕುರಿತು ಕೇಳುತ್ತಾನೆ. ಓ ಕೇಶವ, ಹಸ್ತಿನಾಪುರದಲ್ಲಿ ದ್ರೌಪದಿಯ ವಸ್ತ್ರಾಪಹರಣದ ಇಂತಹ ಭೀಕರ ಘಟನೆ ಸಂಭವಿಸಿದಾಗ ನೀವು ತಕ್ಷಣ ಹೋಗಿ ದ್ರೌಪದಿಯನ್ನು ಯಾಕೆ ಉಳಿಸಲಿಲ್ಲ? ದ್ರೌಪದಿಯ ಕರೆಗಾಗಿ ನೀವು ಏಕೆ ಕಾಯುತ್ತಿದ್ದೀರಿ? ಈ ಪ್ರಶ್ನೆಯನ್ನು ಕೇಳಿದ ಶ್ರೀಕೃಷ್ಣನು ಮುಗುಳ್ನಕ್ಕನು. ಉದ್ಧವನ ಪ್ರಶ್ನೆಗಳಿಗೆ ಮುಗುಳ್ನಗುತ್ತಾ ಶ್ರೀಕೃಷ್ಣನು ಹೇಳುತ್ತಾನೆ, ಈ ಬ್ರಹ್ಮಾಂಡದ ನಿಯಮವೆಂದರೆ ಬುದ್ಧಿವಂತ ವ್ಯಕ್ತಿ ಮಾತ್ರ ಗೆಲ್ಲುತ್ತಾನೆ.
ಬುದ್ಧಿವಂತಿಕೆಯನ್ನು ಬಳಸಿ ಗೆಲ್ಲುವವನು ಉಳಿಯುತ್ತಾನೆ. ದುರ್ಯೋಧನನಿಗೆ ಜೂಜಾಡಲು ಅಪಾರ ಸಂಪತ್ತು ಇತ್ತು. ಆದರೆ ಜೂಜಾಟವನ್ನು ಆಡುವ ಬುದ್ಧಿವಂತಿಕೆ ಅವನಲ್ಲಿರಲಿಲ್ಲ. ಆದ್ದರಿಂದ ಅವನು ತನ್ನ ಸೋದರ ಮಾವ ಶಕುನಿಯನ್ನು ನಂಬಿದನು ಮತ್ತು ಅವನ ಪರವಾಗಿ ಆಟವಾಡಲು ಹೇಳಿದನು. ಇದು ಅವನ ವಿವೇಚನೆಯಿಂದ ತೆಗೆದುಕೊಂಡ ನಿರ್ಧಾರವಾಗಿತ್ತು. ಆದರೆ ಯುಧಿಷ್ಠಿರನು ಸೇರಿದಂತೆ 5 ಪಾಂಡವರಿಗೆ ಈ ಆಟವನ್ನು ಹೇಗೆ ಆಡಬೇಕೆಂದು ತಿಳಿದಿರಲಿಲ್ಲ. ಆದರೆ ಅವನು ವಿವೇಚನೆಯನ್ನು ಬಳಸದೆ ನನ್ನನ್ನು ಅಂದರೆ ಕೃಷ್ಣನನ್ನು ಆಟಕ್ಕೆ ಸೇರಿಕೊಳ್ಳುವಂತೆ ಕರೆಯಲಿಲ್ಲ. ಆದರೆ ಅವರು ಅದನ್ನು ನನ್ನಿಂದ ಮರೆಮಾಡಲು ಬಯಸಿದರು. ನಾನು ಕರೆಯದೆ ಸಭೆಗೆ ಬರಬಾರದೆಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದರು. ಈ ಕಾರಣಕ್ಕಾಗಿ ನಾನು ಅವರಲ್ಲಿ ಒಬ್ಬರೂ ಕರೆಯದೆ ಸಭೆಗೆ ಬರಲಿಲ್ಲ. ಇದರಿಂದ ಯುಧಿಷ್ಠಿರನೇ ತನ್ನ ದುರದೃಷ್ಟವನ್ನು ಆಹ್ವಾನಿಸಿಕೊಂಡ ಎಂದು ಉತ್ತರಿಸುತ್ತಾನೆ. ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ದುಶ್ಯಾಸನನು ಅವಳ ತಲೆ ಕೂದಲನ್ನು ಹಿಡಿದು ತುಂಬಿದ ಸಭೆಗೆ ಎಳೆದುಕೊಂಡು ಹೋಗುತ್ತಿದ್ದಾಗ ದ್ರೌಪದಿಯು ದುಶ್ಯಾಸನನ ವಿರುದ್ಧ ಹೋರಾಡುತ್ತಲೇ ಇದ್ದಳು. ದ್ರೌಪದಿ ತನ್ನನ್ನು ಬಿಡಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನಿಸಿದಳು, ಆದರೆ ವಿಫಲವಾದಳು. ಇದಾದ ನಂತರ ದುಶ್ಯಾಸನನು ದ್ರೌಪದಿಯ ಸೀರೆಯನ್ನು ಎಳೆಯಲು ಪ್ರಾರಂಭಿಸಿದಾಗ ದ್ರೌಪದಿಯ ಬುದ್ಧಿವಂತಿಕೆ ಮತ್ತು ಆತ್ಮಸಾಕ್ಷಿಯು ಜಾಗೃತಗೊಂಡಿತು ಮತ್ತು ದ್ರೌಪದಿಯು ಹರಿ ಹರಿ ಅಭಯ ಕೃಷ್ಣ ಅಭಯಂ ಎಂದು ನಾಮವನ್ನು ಜಪಿಸುತ್ತಾ ಸಭೆಗೆ ಹಾಜರಾಗಲು ಶ್ರೀಕೃಷ್ಣನನ್ನು ಕರೆದಳು. ಅವನನ್ನು ಕರೆದಾಗ ಶ್ರೀಕೃಷ್ಣನು ತಡಮಾಡದೆ ಸಭೆಯಲ್ಲಿ ಕಾಣಿಸಿಕೊಂಡನು. ಈ ರೀತಿಯಾಗಿ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ನೀಡಿದ ಭರವಸೆಯನ್ನು ಉಳಿಸಿಕೊಂಡನು ಮತ್ತು ದ್ರೌಪದಿಯನ್ನು ಅದೃಶ್ಯ ರೂಪದಲ್ಲಿ ಬಂದು ರಕ್ಷಿಸಿದನು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.